ನಮಸ್ಕಾರ. 5ನೇ ತಾರೀಕು ಬೆಳಿಗ್ಗೆ JK ಗ್ರೌಂಡಲ್ಲಿರ್ತಕ್ಕಂಥ IMM ಸಭಾಂಗಣದಲ್ಲಿ Citizen Forum Social Justice Mysuru ಅವರ ವತಿಯಿಂದ, ಅವರ ನೇತೃತ್ವದಲ್ಲಿ ಸಂವಿಧಾನವನ್ನು ಬದಲಾಯಿಸಿದ್ದು ಯಾರು ಅಂತಕ್ಕಂಥ ಒಂದು ಕಾರ್ಯಕ್ರಮ. ಆ ಕಾರ್ಯಕ್ರಮದಲ್ಲಿ ಸನ್ಮಾನ್ಯ ಆರಿಫ್ ಅಹಮದ್ ಖಾನ್ ರವರು ಕೇರಳದ ರಾಜ್ಯಪಾಲರಾಗಿದ್ದರು, ಈಗ ಬಿಹಾರದ ರಾಜ್ಯಪಾಲರಾಗಿ ಅಧಿಕಾರವನ್ನು ವಹಿಸಿಕೊಳ್ಳುವಂಥವ್ರು. ಅವರು ಸ್ವತಃ ಅವರು ಬಂದು ಅವತ್ತು ಮಾರ್ಗದರ್ಶನವನ್ನು ನಮಗೆಲ್ಲರಿಗೂ ಸಹ ಮಾಡ್ತಾ ಇದ್ದಾರೆ. ಮೈಸೂರು ಹಾಗೂ ಮಂಡ್ಯ, ಚಾಮರಾಜನಗರ ಜಿಲ್ಲೆಯ ಎಲ್ಲ ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮಕ್ಕೆ ಬರಬೇಕು. ಬಂದಂಥ ಸಂದರ್ಭದಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗದ ಜನರನ್ನು ಹೆಚ್ಚು ಕರೆತರುವಂಥ ಕೆಲಸವನ್ನು ಕಾರ್ಯಕರ್ತರು ಮಾಡಬೇಕು. ಸಂಘ ಸಂಸ್ಥೆಗಳು ಮತ್ತು ಅನೇಕ ಯುವಕರು, ಕಾಲೇಜ್ ಯುವಕರನ್ನು ಸಹ ಆ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಲಿಕ್ಕೆ ಅನುವು ಮಾಡಿಕೊಡ್ಬೇಕು ಅಂತಕ್ಕಂಥ ಮನವಿಯನ್ನು ಈ ಸಂದರ್ಭದಲ್ಲಿ ನಾನು ಮೈಸೂರು ನಗರದ ಜಿಲ್ಲಾಧ್ಯಕ್ಷನಾಗಿ, ಮಾಜಿ ಶಾಸಕನಾಗಿ ನಿಮ್ಮಲ್ಲಿ ಮನವಿ ಮಾಡ್ತಾ ಇದ್ದೇನೆ.
ನಮಸ್ಕಾರ. Citizen for Social Justice Mysuru ಇವರ ವತಿಯಿಂದ ಸಂವಿಧಾನ ಬದಲಾಯಿಸಿದ್ದು ಯಾರು ಪುಸ್ತಕ ಕುರಿತು ಗೋಷ್ಠಿಯನ್ನು ನಡೆಸುತ್ತಿದ್ದಾರೆ. ಈ ಸಂವಿಧಾನವನ್ನು ಹಲವು ಬಾರಿ ತಿದ್ದುಪಡಿ ಮಾಡಿದ್ದು ಯಾರು, ಸಂವಿಧಾನವನ್ನು ಗಾಳಿಗೆ ತೂರಿದ್ದು ಯಾರು, ಆಡಳಿತ ಮಾಡಿದ್ದು ಯಾರು ಎಂಬುದು ವಿಷಯ ಚರ್ಚೆ ಆಗಬೇಕಾಗಿದೆ. ಈ ಚರ್ಚೆಯಲ್ಲಿ ಇತರ ಪ್ರಮುಖ ವಿಷಯಗಳ ಬಗ್ಗೆ ನಮ್ಮ ಕಾನೂನು ತಜ್ಞರು ಹಾಗೂ ಬಿಹಾರದ ರಾಜ್ಯಪಾಲರ ದಿಕ್ಸೂಚಿ ಭಾಷಣ ಮಾಡಲಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಕಾರ್ಯಕರ್ತರು, ವಿಚಾರವಾದಿಗಳು, ವಕೀಲರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತಿದ್ದೇನೆ.
Citizens for Social Justice Mysuru ಈ ವೇದಿಕೆಯ ವತಿಯಿಂದ ಸಂವಿಧಾನ ಬದಲಿಸಿದ್ದು ಯಾರು ಅನ್ನುವಂಥ ಪುಸ್ತಕವನ್ನು ಕುರಿತು ಒಂದು ವಿಚಾರಗೋಷ್ಠಿಯನ್ನು 5ನೇ ತಾರೀಕು ಮೈಸೂರಿನ JK ಗ್ರೌಂಡಿನಲ್ಲಿರ್ತಕ್ಕಂಥ ಮೆಡಿಕಲ್ ಜೂಬಿಲಿ ಹಾಲ್ನಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ಬಿಹಾರದ ಹಾಲಿ ರಾಜ್ಯಪಾಲರಾದಂಥ ಶ್ರೀ ಆರಿಫ್ ಮೊಹಮ್ಮದ್ ಖಾನ್ ಅವರು ಹಾಗೂ ಅನೇಕ ಪ್ರಮುಖರು, ಗಣ್ಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಸಂವಿಧಾನಕ್ಕೆ ಆಗಿರ್ತಕ್ಕಂಥ ದ್ರೋಹ, ಸಂವಿಧಾನದ ಮೇಲೆ ನಡೆದಿರ್ತಕ್ಕಂಥ ಅನ್ಯಾಯ, ಅಕ್ರಮ ಇವುಗಳ ಕುರಿತು ಈ ವಿಚಾರಗೋಷ್ಠಿಯಲ್ಲಿ ಮಂಥನ ನಡೆಯೋದಿದೆ. ಮೈಸೂರಿನ ಎಲ್ಲ ಪ್ರಜ್ಞಾವಂತ ನಾಗರಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಸಂವಿಧಾನದ ಬಗ್ಗೆ ಜಾಗೃತಿ, ಸಂವಿಧಾನದ ಮೇಲೆ ಆಗಿರ್ತಕ್ಕಂಥ ಅನ್ಯಾಯಗಳ ಕುರಿತು ಈ ಗೋಷ್ಠಿಯ ಮೂಲಕ ನಾವೆಲ್ಲರೂ ಕೂಡ ಜಾಗೃತರಾಗಬೇಕು ಅಂತ ಹೇಳಿ ತಮ್ಮೆಲ್ಲರಿಗೂ ಕೂಡ ನಾನು ಹೃದಯಪೂರ್ವಕವಾಗಿ ಸ್ವಾಗತವನ್ನು ಕೋರ್ತೀನಿ.
ಎಲ್ಲರಿಗೂ ನನ್ನ ನಮಸ್ಕಾರಗಳು. ನಮ್ಮ ಜಾನ್ವರಿ 5ನೇ ತಾರೀಕು ನಮ್ಮ ಮೈಸೂರಿನ ಸಿಟಿಸನ್ಸ್ ಫಾರ್ ಸೋಷಿಯಲ್ ಜಸ್ಟಿಸ್ ವತಿಯಿಂದ ಈ ಸಂವಿಧಾನ ಬದಲಾಯಿಸಿದ ಯಾರು ಈ ಪುಸ್ತಕದ ಒಂದು ಕುರಿತು ಗೋಷ್ಠಿಯನ್ನು ಮೈಸೂರಲ್ಲಿ ಕಾರ್ಯಕ್ರಮ ಏರ್ಪಡಿಸಲಾಗಿದೆ. ಇದರಲ್ಲಿ ಉದ್ಘಾಟನೆ ಮತ್ತು ದಿಕ್ಸೂಚಿಯ ಒಂದು ಭಾಷಣ ಶ್ರೀ ಆರಿಫ್ ಮೊಹಮ್ಮದ್ ಖಾನ್, ಬಿಹಾರಿನ ರಾಜ್ಯಪಾಲರು, ಕೇರಳದ ಒಂದು ಮಾಜಿ ರಾಜ್ಯಪಾಲರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ.
ಜೊತೆಗೆ ಶ್ರೀ ಗೋವಿಂದ್ ಕಾರಜೋಳ ಅವರು ಸಹ ಭಾಗವಹಿಸ್ತಾ ಇದ್ದಾರೆ ಮತ್ತು ಪುಸ್ತಕದ ಲೇಖಕರಾದ ಶ್ರೀ ವಿಕಾಸ್ ಕುಮಾರ್ ಪಿ ಇವರು ಸಹ ಭಾಗವಹಿಸ್ತಾ ಇದ್ದಾರೆ. ನಾವು ಕೂಡ ಅಧ್ಯಕ್ಷ ಒಂದು ಸ್ಥಾನದಲ್ಲಿ ಕಾರ್ಯಕ್ರಮವನ್ನು ಮುಂದುವರಿತಾ ಇದ್ದೀವಿ. ದಯವಿಟ್ಟು ಎಲ್ಲರೂ ದೊಡ್ಡ ಸಂಖ್ಯೆಯಲ್ಲಿ ಬಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡುವಂಥದ್ದು ಕೆಲಸ ಆಗಬೇಕಾಗಿದೆ. ಎಲ್ಲರಲ್ಲೂ ಒಂದು ವೈಯಕ್ತಿಕವಾದ ಮನವಿ, ಯಾಕಂದರೆ ಈ ಸಂವಿಧಾನದ ದೃಷ್ಟಿಯಲ್ಲಿ ಅನೇಕ ಏನು ಘಟನೆಗಳು ನಡೆದಿದೆ, ಯಾವ ರೀತಿ ಈ ಸಂವಿಧಾನ ನಮ್ಮ ದೇಶ ಒಂದು ಹಿತಕ್ಕಾಗಿ ಕೆಲಸ ಮಾಡಿದೆ ಮತ್ತು ಒಂದು ಜೀವಿತವಾದ ದಾಖಲೆ ಆಗಿದೆ. ಅದಕ್ಕಾಗಿ ನಾವೆಲ್ಲರೂ ಇದ್ರ ಬಗ್ಗೆ ಒಂದಷ್ಟು ಮಾಹಿತಿ ತಿಳ್ಕೊಳ್ಳುವಂಥ ದೃಷ್ಟಿಯಲ್ಲಿ ಮತ್ತು ತಿದ್ದುಪಡಿ ಮಾಡುವಂಥದ್ದು ಯಾರು ಮಾಡಿದ್ದಾರೆ, ಯಾರು ಮಾಡಿಲ್ಲ, ನಿಜವಾದ ಒಂದು ಇತಿಹಾಸ ಮತ್ತು ಏನು ಮಾಹಿತಿ ಎಲ್ಲನೂ ತಿಳ್ಕೊಳ್ಳಿಕ್ಕೆ ನೀವು ಬರಬೇಕು ಅಂತ ನಿಮ್ಮಲ್ಲಿ ವಿನಂತಿ ಮಾಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.